ಮತ್ತೊಂದು ಜೀವಕ್ಕೆ ಉಸಿರು ನೀಡುವಂತಹ ಶಕ್ತಿ ಇರೋದು ಮಹಿಳೆಯರಿಗೆ ಮಾತ್ರ. ಸೊ ಹಾಗಾಗಿ ಎಲ್ಲ ಮಹಿಳೆಯರಿಗೆ ಮಹಿಳಾ ದಿನದ ಶುಭಾಶಯಗಳು ಅಂತ ಹೇಳ್ತಾ ಇವತ್ತಿನ ಮಹಿಳಾ ಪ್ರೀಮಿಯರ್ ಲೀಗರ ಕಾರ್ಯಕ್ರಮವನ್ನು ಶುರು ಮಾಡ್ತೀವಿ. ಸೊ ನಿನ್ನೆ ಆಗಿರುವಂಥ ಪಂದ್ಯ ಏನಿದೆ, U P Warriors and Mumbai ನಡುವೆ ನಡೆದಿರುವಂಥ ಒಂದು ರಣರೋಚಕ ಪಂದ್ಯದಲ್ಲಿ ಅಲ್ಲಿ ಯು ಪಿ ವಾರಿಯರ್ಸ್ಗೆ ಹೀನಾಯ ಸೋಲಾಗಿದೆ. ಸೊ ಇದರಿಂದ ಎಲ್ಲೋ ಒಂದು ಕಡೆ ಆರ್ ಸಿ ಬಿಗೆ ಪ್ಲಸ್ ಪಾಯಿಂಟ್ ಕೂಡ ಆಗಿದೆ. ಆದರೆ ಈಗ ಇರುವಂಥ ಚಾಲೆಂಜ್ ಏನು ಅಂತಂದರೆ ಮುಂಬೈ ಮತ್ತು ಡೆಲ್ಲಿ ಈ ಒಂದನೇ ಸ್ಥಾನಕ್ಕಾಗಿ ಪೈಪೋಟಿ ಅಂತೂ ಚೆನ್ನಾಗಿ ನಡೀತಾ ಇದೆ. ಸೊ ಇದರ ಬಗ್ಗೆ ಮಾತನಾಡ್ತೀವಿ. ಇದರ ಜೊತೆಗೆ ಇವತ್ತು ಕೂಡ ಒಂದು ಹೈ ವೋಲ್ಟೇಜ್ ಕದನ ಇರುವಂಥದ್ದು, ಅದು ಯು ಪಿ ವಾರಿಯರ್ಸ್ ಇದೆ ಆ್ಯಂಡ್ ಡೆಲ್ಲಿ ನಡುವೆ ನಡೀತಾ ಇರುವಂಥ ಪಂದ್ಯ. ಸೊ ಹಾಗಾಗಿ ಇವತ್ತು ಡೆಲ್ಲಿ ಮತ್ತು ಯು ಪಿ ವಾರಿಯರ್ಸ್ ಏನಿದೆಯಲ್ಲ, ಸೊ ಈಗ ಡೆಲ್ಲಿ ಗೆದ್ದರೆ ಮುಂಬೈಗೂ ಕೂಡ ಒಂದು ಪೈಪೋಟಿ ಇರುತ್ತೆ. ಸೊ ಹಾಗಾಗಿ ಒಂದನೇ ಸ್ಥಾನಕ್ಕಾಗಿ ಡೆಲ್ಲಿ ಗೆಲ್ಲಲೇಬೇಕು ಅನ್ನುವಂಥ ಒಂದು ಪೈಪೋಟಿ ಇರುತ್ತೆ. ಒಂದು ವೇಳೆ ಇವತ್ತು ಯು ಪಿ ವಾರಿಯರ್ಸ್ ಏನಾದರೂ ಸೋಲು ಆಯಿತು ಅಂದರೆ ಬಹುತೇಕ ಟೂರ್ನಿಯಿಂದ ಔಟ್ ಅಂತಲೂ ಕೂಡ ಹೇಳ್ಬೋದು. ಎಲ್ಲದರ ಬಗ್ಗೆ ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡೋದಕ್ಕೆ ನನ್ನ ಜೊತೆಗೆ ನನ್ನ ಸಹೋದ್ಯೋಗಿಗಳು ಜಾಯ್ನ್ ಆಗಿದ್ದಾರೆ. ನಾನು ಅವ್ರನ್ನ ಕಾರ್ಯಕ್ರಮಕ್ಕೆ welcome ಮಾಡ್ತೀನಿ. ಪಾಟೀಲ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಮಂಜುನಾಥ್, ತಮಗೂ ಕೂಡ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಎಸ್ ಪಾಟೀಲ್, ನಿನ್ನೆ Mumbai team okay one sixty score ಮಾಡುತ್ತೆ ನೂರ ಅರವತ್ತಕ್ಕೆ. ಇದಕ್ಕೆ ಇದನ್ನು ಯು ಪಿ ವಾರಿಯರ್ಸ್ ಚೇಂಜ್ ಮಾಡ್ಬೋದು ಅಂತ ಇತ್ತು. ಆದರೆ ಕಳಪೆ ಬ್ಯಾಟಿಂಗ್, ಉತ್ತಮ ಬೌಲಿಂಗ್ಗಿಂತ ಇವರು ಕಳಪೆ ಬ್ಯಾಟಿಂಗ್ ಅಂತ ನಾವು ಹೇಳ್ಬೋದು. ಸೊ ಎಲ್ಲಿ ಎಡುತ್ತು ಅಂತ ಹೇಳಿ ನಿನ್ನೆ ಯು ಪಿ?
ಅಲ್ಲ, ನೀವು ಹೇಳಿದ ಕರೆಕ್ಟ್. ಒನ್ ಸಿಕ್ಸ್ಟಿ ಸ್ಕೋರ್ ನೋಡಿದಾಗ ಎಲ್ಲರೂ ಕೂಡ ಅಂದ್ಕೊಂಡಿದ್ರು ಯು ಪಿ ಇದನ್ನು ಚೇಸ್ ಮಾಡಬಹುದು ಅಂತಾನೆ. ಯಾಕೆಂದರೆ ಬ್ಯಾಟಿಂಗ್ ಫ್ರೆಂಡ್ಲಿ ಪಿಚ್ ಇತ್ತು, ಒಂದು ಸ್ವಲ್ಪ ಬಾಲ್ ಏನು ಹೆಚ್ಚಿಗೆ ಸ್ವಿಂಗ್ ಆಗ್ತಾ ಇರಲಿಲ್ಲ. ನಿನ್ನೆ ಕೂಡ ಅಷ್ಟೊಂದು ಡ್ಯೂ ಕೂಡ ಬಿದ್ದಿರಲಿಲ್ಲ. ನನಗನ್ಸಿದ ಮಟ್ಟಿಗೆ ಈಸಿಯಾಗಿ ಚೇಸ್ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೆ ಯು ಪಿ. ಯಾಕೆಂದರೆ ಎಂಟು ಬ್ಯಾಟ್ಸ್ಮನ್ಗಳು ಇರೋದ್ರಿಂದ ಈಸಿಯಾಗಿ ಚೇಸ್ ಮಾಡ್ಬೋದು. ಬಟ್ ಎಲ್ಲಿಗೆ ಹೋಯಿತು ಅಂತಂದರೆ ಒನ್ ಸೈಡ್ ಮ್ಯಾಚು. ನೀವು ಮೊದಲು ಆರು ಓವರ್ಗಳಲ್ಲೇ ಮ್ಯಾಚ್ ರಿಸಲ್ಟ್ ಬಂದುಬಿಡ್ತು ಸೆಕೆಂಡ್ ಇನ್ನಿಂಗ್ಸ್ನಲ್ಲಿ. ಪೂರ್ತಿ ಬಿಟ್ಕೊಟ್ಬಿಟ್ರು. ಅಲಿಸಾ ಹೀಲಿ ಆಗಿರ್ಬೋದು, ನವಗಿರಿ ಆಗಿರ್ಬೋದು, ಅತಪಟ್ಟು ಆಗಿರ್ಬೋದು, ಬೇಗನೆ ವಿಕೆಟ್ ಕಳ್ಕೊಂಡಿದ್ದು ಒಂದು ದೊಡ್ಡ ಪ್ರೆಷರ್ ಆ ಒಂದು ತಂಡದ ಮೇಲೆ ಬಿತ್ತು. ಮತ್ತು ಇಲ್ಲಿ ನಾವು ಖಂಡಿತವಾಗ್ಲೂ ಮುಂಬೈ ತಂಡವನ್ನು ಮೆಚ್ಚಿ ಮೆಚ್ಚಲೇಬೇಕು. ಒತ್ತಡದಲ್ಲಿತ್ತು, ಕಳೆದ ಪಂದ್ಯದಲ್ಲಿ ಸೋತಿತ್ತು, ಈಗ ಗೆಲ್ಲಲೇಬೇಕಾದಂಥ ಒತ್ತಡದಲ್ಲಿತ್ತು. ಅಂಕಪಟ್ಟಿಯಲ್ಲಿ ಮೂರನೇ ಸ್ಥಾನಕ್ಕೆ ಬೇರೆ ಕ ಕೆಳಗಿಳಿದಿತ್ತು. ನಿನ್ನೆ ಒಂದು ಆಲ್ರೌಂಡರ್ ಪರ್ಫಾರ್ಮೆನ್ಸು ಮುಂಬೈ ತಂಡವನ್ನು ಕೈ ಹಿಡಿದು. ಅದರಲ್ಲೂ ಕೂಡ ನಾನು ಸ್ಪೆಷಲಿ ಹೇಳ್ತೀನಿ, ಬ್ರಂಟ್ ಒಂದು ಒಳ್ಳೆ ಆರಂಭ, ರನ್ಗಳನ್ನು ಗಳಿಸಿದ್ರ ಜೊತೆಗೆ ವಿಕೆಟ್ ಕೂಡ ತೊಗೊಂಡ್ರು.
ಹೌದು,
ಆರಂಭದಲ್ಲಿ ಹೆಲಿ ಮ್ಯಾಥ್ಯೂಸು ಮತ್ತು ಯಾಸ್ತಿಕಾ ಭಾಟಿಯಾ ಬೇಗನೆ ವಿಕೆಟ್ ತೊಗೊಂಡು ಹೋಗ್ಬಿಡ್ತು. ಅವಾಗ ನಾವು ಅಂದ್ಕೊಂಡಿದ್ವಿ ಓಕೆ ಯು ಪಿ ಅವರ ಒಂದು ಖಂಡಿತವಾಗ್ಲೂ ಇದರಲ್ಲಿ ಒಂದು ಪೈಪೋಟಿಗೆ ಬಂದೇ ಬರ್ತಾರೆ ಅಂತ ಹೇಳಿ ಟಕ್ಕರ್ ಕೊಡ್ತಾರೆ ಅಂತ ಅಂದ್ಕೊಂಡೆ.
ಮತ್ತೊಮ್ಮೆ ಏನು ಟಕ್ಕರ್ ಕೊಡ್ತಾರೆ ಅಂತ.
ಬಟ್ ಒಂದು ಲೆಕ್ಕಾಚಾರದಲ್ಲಿ ಮುಂಬೈ ಹರ್ಮನ್ ಪ್ರೀತ್ ಕೌರ್ ಆಗಿರ್ಬೋದು ಮತ್ತು ಬ್ರಂಟ್ ಒಂದು ಒಳ್ಳೆ ಇನ್ನಿಂಗ್ಸ್ನ ಕಟ್ಟಿದ್ರು. ಅಲ್ಲಿ ಒಂದು ಸ್ವಲ್ಪ ಸದೃಢವಾಯಿತು. ನಂತರ ಬಂದಂಥ ಅಮೆಲಿಯಾ ಕೌರ್ ಕೂಡ ತುಂಬ ಒಳ್ಳೆ ಇನ್ನಿಂಗ್ಸನ್ನು ಆಡಿದರು.
ಈ ಒಂದು ಮೂರು ಜನರ ಒಂದು ಆ ಒಂದು ಆಟ ಏನಿದೆಯಲ್ಲ ಅದು ಆ ತಂಡವನ್ನು ಕೈ ಹಿಡಿತು. ಕೊನೆಗೆ ಸಜನಾ ಕೂಡ ತಂಡವನ್ನು ದೊಡ್ಡ ಸ್ಕೋರಲ್ಲಿ ಮಾಡೋದ್ರಲ್ಲಿ ಆಯಿತು. ಬಟ್ ಎಲ್ಲರೂ ಕೂಡ ಅಂದ್ಕೊಂಡ್ವಿ ಹಂಡ್ರೆಡ್ ಪರ್ಸೆಂಟ್ ಡೆಲ್ಲಿ ಪಿಚ್ನಲ್ಲಿ ಒನ್ ಸಿಕ್ಸ್ಟಿ ಇದು ದೊಡ್ಡ ಟಾರ್ಗೆಟ್ ಅಲ್ಲ, ಈಸಿಯಾಗಿ ಚೇಸ್ ಮಾಡ್ತಾರೆ ಅಂತ. ಬಟ್ ಬಾಲಿಂಗ್ ತುಂಬ ಚೆನ್ನಾಗಿತ್ತು ಮುಂಬೈದು, ಈಸಿಯಾಗಿ ಗೆದ್ರು ಅಂತ ಅನ್ಕೋತೀನಿ ನಾನು.
ನೋಡಿ, ನಿನ್ನೆ ಮುಂಬೈ ಒನ್ ಸಿಕ್ಸ್ಟಿ ಹೊಡೆಯುತ್ತೆ, ಆದರೂ ಕೂಡ ಗೆಲ್ತು. ಸೊ ನಿನ್ನೆ ಒಂದು ನೋಡಿ, ಈಗ ಈ ಹಿಂದೆ ಕೆಲವೊಂದು ಮ್ಯಾಚ್ ನೋಡಿದಾಗ ಎಲ್ಲರೂ ಟಾಸ್ ಗೆಲ್ಲುವಾಗ ಬೌಲಿಂಗ್ ಚೂಸ್ ಮಾಡ್ತಾ ಇದ್ರು. ಬಟ್ ಇವಾಗ ಈ ಟಾಸ್ ಗೆದ್ರೆ ಬ್ಯಾಟಿಂಗ್ ಬ್ಯಾಟಿಂಗ್ ಆಯ್ತು.
ಈಗೆಲ್ಲ ಬ್ಯಾಟಿಂಗ್. ಹ್ಞೂ
ಸೊ ಬ್ಯಾಟಿಂಗ್ ಅವ್ರ ತಕ್ಕಂತೆ ಪ್ರದರ್ಶನ ಏನು ಬರಲಿಲ್ಲ. ಒನ್ ಸಿಕ್ಸ್ಟಿ ಓಕೆ ಓಕೆ ಇತ್ತು, ಬಟ್ ಅದ್ಭುತ ಬಾಲಿಂಗ್ ಪ್ರದರ್ಶನ, ಇವರ ಕಳಪೆ ಬ್ಯಾಟಿಂಗ್ ಆಯಿತು. ಸೊ ನಿನ್ನೆ ಯು ಪಿ ಎಲ್ಲಿ ಎಡುತ್ತು ಅಂತೇಳಿ, ಎಲ್ಲಿ ಮೈನಸ್ ಪಾಯಿಂಟ್ ಆಯಿತು, ಒಂದು ಟರ್ನಿಂಗ್ ಪಾಯಿಂಟ್ ಎಲ್ಲಿ ಮುಂಬೈ ಗೆಲ್ಲೋದಕ್ಕೆ?
Sir, middle order sorry starting ಮಧ್ಯಮ ಕ್ರಮಾಂಕ ಸ್ಟ್ರಾಂಗ್ ಆಗಿತ್ತು ಸರ್. ಅದು ಇವ್ ದೀಪ್ತಿ ಶರ್ಮಾಯಿಂದ ಫಸ್ಟ್ ಈಲಿ ಈಲಿ ಅವ್ರ ಕಡೆಯಿಂದ ಯಾವುದು ಬರಲಿಲ್ಲ. ನವಗೆರೆ ಕಡೆಯಿಂದ ಓಪು ಓಪಿತ್ತು. ಏ ಇವರು ನೂರ ಅರವತ್ತಾ, ಏ ಯು ಪಿ ಹೊಡೆದೇ ಹೊಡೆಯುತ್ತೆ ಅಂತ ಇದ್ವಿ. ಅವರೇನು ಓವರ್ ಕಾನ್ಫಿಡೆಂಟ್ ಬ್ಯಾಟಿಂಗ್ ಆಡಿದ್ರು ಏನೋ ಗೊತ್ತಿಲ್ಲ. ಸೊ ಅಲ್ಲಿ ಮಿಡ್ಲ ಸ್ಟಾರ್ಟಿಂಗ್ ಬಿದ್ದೋಗ್ಬಿಡ್ತು. ಅದಾದಮೇಲೆ ದೀಪ್ತಿ ಒಂಚೂರು ಟೀಮಿಗೆ ಒಂಚೂರು ಉಸಿರು ಕೊಟ್ಟರು. ಆದ್ರೂ ಕೊನೆಗೆ ಆಗಲಿಲ್ಲ, ನೂರ ಹದಿನೆಂಟಕ್ಕೆ ಹೋದು ಅಂತ.
ನಿನ್ನೆ ಹರ್ಮನ್ ಪ್ರೀತ್ ಅವರು ಒಂದು ಒಳ್ಳೆ ಕಾಂಟ್ರಿಬ್ಯೂಷನ್ ಕೊಟ್ಟರು.
ಹೌದು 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 ಆ್ಯಸ್ ಅ ಕ್ಯಾಪ್ಟನ್ ಅವರು ಆ್ಯಕ್ಚುಲಿ ಮೊದಲಿಂದನೂ ಚೆನ್ನಾಗಿ ಆಡಿದ್ದಾರೆ.
ಹೌದು
ಒಂದು ಪಂದ್ಯದಲ್ಲಿ ಮಾತ್ರ ಅವರು ಎಡವಟ್ ಆಗಿರೋದು, ಅದನ್ನು ಬಿಟ್ಟರೆ ಮೊದಲು ಎರಡು ಪಂದ್ಯಗಳಲ್ಲಿ ಒಂದು ಒಳ್ಳೆ ಇನ್ನಿಂಗ್ಸನ್ನು ಕಟ್ಟಿದ್ರು. ಆ್ಯಕ್ಚುಲಿ ಗೆಲುವಿನ ರೂವಾರಿ ಕೂಡ ಅವರೇ ಆಗಿದ್ದರು. ನಿನ್ನೆ ಕೂಡ ತುಂಬ ಚೆನ್ನಾಗಿ ಆಡಿದರು. ಮೂವತ್ತ್ಮೂರು ರನ್ನು ಮೂವತ್ತು ಬಾಲಲ್ಲಿ ಬ್ರಂಟ್ ಜೊತೆಗೆ ಒಂದು ಒಳ್ಳೆ ಆಟವನ್ನು ಪ್ರದರ್ಶನ ಮಾಡಿದರು. ಆ್ಯಕ್ಚುಲಿ ಆ ಒಂದು ಮೂರನೇ ವಿಕೆಟ್ಗೆ ಏನಾದರೂ ರನ್ ಬಂದಿರಲಿಲ್ಲ ಅಂದಿದ್ರೆ ಮುಂಬೈ ಇಷ್ಟು ಸ್ಕೋರ್ ಆಗ್ತಾನೇ ಇರಲಿಲ್ಲ.
ಹೌದು,
ಬ್ರಂಟ್ ಮಾತ್ರ ಅದ್ಭುತವಾಗಿ ಆಡಿದ್ರು. ಏನು ಶಾರ್ಟ್ಸ್ಗಳು, ಪವರ್ಫುಲ್ ಹಿಟ್ಟಿಂಗು. ಆ್ಯಕ್ಚುಲಿ ಅವ್ರಿಗೆ ಒಂದು ಹನ್ನೆರಡು ಹದಿಮೂರು ರನ್ನಲ್ಲೇ ರನ್ಔಟ್ ಇದ್ರು, ಅದನ್ನೊಂದು ಈಸಿಯಾಗಿ ಮಿಸ್ ಮಾಡಿದರು. ಮತ್ತು ಯು ಪಿದು ಒಂದು ಮೈನಸ್ ಹೇಳ್ತೀನಿ, ನಿನ್ನೆ ಇಷ್ಟು ಕಳಪೆ ಫೀಲ್ಡಿಂಗ್ ಹೇಳ್ತೀನಿ, ತುಂಬ ಕಳಪೆ ಫೀಲ್ಡಿಂಗು. ಬಾಲಿಂಗ್ ಅಂತೂ ಕೇಳೋಕ್ಕೆ ಹೋಗ್ಬಿಡಿ, ಎಲ್ಲವೂ ಕೂಡ ಎರಡು ವಿಕೆಟ್ ತೊಗೊಂಡ ತಕ್ಷಣ ಓವರ್ ಕಾನ್ಫಿಡೆಂಟ್ ಬಂತು ಏನೂ ಗೊತ್ತಿಲ್ಲ, ಎಲ್ಲರೂ ಕೂಡ ಅಪ್ ಸ್ಟ್ಯಾಂಪ್ ಆ ಕಡೆಗೆ ಬಾಲ್ ಕೊಡೋಕೆ ಸ್ಟಾರ್ಟ್ ಮಾಡಿದ್ರು, ಈಸಿಯಾಗಿ ರನ್ ತೊಗೊಂಡ್ರು. ಬ್ರಂಟ್ ಮಾತ್ರ ತುಂಬ ಚೆನ್ನಾಗಿ ಆಡಿದರು, ಎಂಟು ಬೌಂಡ್ರಿಗಳನ್ನು ಹೊಡೆದ್ರು, ಮ್ಯಾನ್ ಆಫ್ the match ಎರಡು ವಿಕೆಟ್ ಬೇರೆ ತೊಗೊಂಡಿದ್ದಾರೆ.
ಮ್ಯಾನ್ ಆಫ್ the match ಅವರಿಗೆ ಸಿಕ್ತು.
ಇನ್ನು ಅವ್ರನ್ನ ಬಿಟ್ಟರೆ ಬೇರೆ ಯಾರಿಗೂ ಕೊಡೋದಕ್ಕೆ ಸಾಧ್ಯನೇ ಇಲ್ಲ. ನನಗನ್ಸಿದ ಮಟ್ಟಿಗೆ ಮುಂಬೈ ಆ್ಯಸ್ ಎ ಚಾಂಪಿಯನ್ ಆಟವನ್ನು ನಿನ್ನೆ ಆಡಿತು. ನಾವೆಲ್ಲರೂ ಕೂಡ ಅಂದ್ಕೊಂಡಿದ್ವಿ, ನಾನು ಮೊದಲು ಹೇಳ್ದಂಗೆ ನೂರ ಅರವತ್ತು ಇದು ದೊಡ್ಡ ಸ್ಕೋರ್ ಆಗಿರಲಿಲ್ಲ ಎಲ್ಲಿ ಡೆಲ್ಲಿ ಪಿಚ್ನಲ್ಲಿ. ಯಾಕಂದರೆ ಎರಡು ಪಂದ್ಯಗಳಿಗೆ ಮೂರು ಪಂದ್ಯಗಳಿಗೆ ನಾವು ಹೋಲಿಸ್ಕೊಂಡ್ರೆ ಒನ್ ಸೆವೆಂಟಿ ಒನ್ ಏಯ್ಟಿ ಮೇಲೇ ಹೋಗಿದೆ. ಮತ್ತು ಚೇಸಿಂಗಲ್ಲೂ ಕೂಡ ಅಷ್ಟೇ ಕಾಂಪಿಟೇಷನ್ ಕೊಟ್ಟಿದ್ರು ಎಲ್ಲರೂ ಕೂಡ. ಬಟ್ ನಿನ್ನೆ ಅಚಾನಕ್ಕಾಗಿ, ಮತ್ತು ನಿನ್ನೆ ಏನು ಗೊತ್ತಾ, ಮೂರು ಪಿಚ್ಗಳಿರುತ್ತೆ ಒಂದೇ ಇದರಲ್ಲಿ, ಟ್ರ್ಯಾಕ್ಗಳು ಮೂರು ಟ್ರ್ಯಾಕ್ ಇರುತ್ತೆ. ಸೆಂಟ್ರ್ ಟ್ರ್ಯಾಕಲ್ಲಿ ಆಡಿಸಿದ್ರು. ಆ ಕಡೆನೂ ಐವತ್ತೈದು ಮೀಟ್ರ್ ಇತ್ತು, ಈ ಕಡೆನೂ ಐವತ್ತೈದು ಮೀಟ್ರ್ ಇತ್ತು. ಮತ್ತು ಒಂದು ಸ್ವಲ್ಪ ಗ್ರಾಸ್ ಕಡಿಮೆ ಇತ್ತು, ಕ್ರ್ಯಾಕ್ಗಳು ಜಾಸ್ತಿ ಇತ್ತು. ಅಂದ್ಕೊಂಡಿದ್ವಿ ಆರಂಭದಲ್ಲಿ ರನ್ ಬರಲ್ಲ ಅಂತ ಹೇಳಿ, ಹಾಗೆ ಆಯಿತು. ಬಟ್ ಬ್ರಂಟ್ ಅದನ್ನು ತುಂಬ ಚೆನ್ನಾಗಿ ಉಪಯೋಗಿಸ್ಕೊಂಡ್ರು, ಚೆನ್ನಾಗಿ ಆಡಿದರು. ನನಗೆ ಸಜನಾ ಕೂಡ ಕಳೆದ ಏನು ಕೊನೆಯಲ್ಲಿ ಬಂದು ನಾಲ್ಕು ಬೌಂಡ್ರಿ ಹೊಡೆದು ತಂಡವನ್ನು ಒನ್ ಸಿಕ್ಸ್ಟಿ ಮಾಡಿದರು. ಬಟ್ ಅಲಿಸಾ ಹೀಲಿ, ನವಗೆರೆ ಮತ್ತು ಚಾಮರಾಜ ಅಟ್ಪಟ್ಟು ಇಷ್ಟು ಈಸಿ ವಿಕೆಟ್ ಒಪ್ಪಿಸ್ತಾರೆ ಅಂತ ಅಂದ್ಕೊಂಡಿರಲಿಲ್ಲ ನಾನು. ಆರಂಭದಲ್ಲೇ ರನ್ನೇ ಬರಲಿಲ್ಲ. ಹತ್ತು ಓವರಿಗೆ ನೀವು ನಲ್ವತ್ತು ಐವತ್ತು ತೊಗೊಂಡಾಗ ಇಲ್ಲಿ ಮಂಜು ಹೇಳ್ತಾ ಇದ್ರು ಎಲ್ಲಿ ಜೀವ ತುಂಬಿಸ್ತಾರೆ, ಖಂಡಿತವಾಗ್ಲೂ ಇಲ್ಲ, ಅಲ್ಲಿ ಜೀವ ಹೋಗಿತ್ತು, ಆಲ್ರೆಡಿ ಹೋಗಿತ್ತು ಅದು.
ಹೌದು ಸರ್,
ಅಲ್ಲಿ ಏನಾಯಿತು, ದೀಪ್ತಿ ಶರ್ಮಾ ತಮ್ಮ ಆಟವನ್ನು ಪ್ರದರ್ಶನ ಮಾಡಿದರು, ಖಂಡಿತವಾಗ್ಲೂ ಆಡಿದರು.
ಆಲ್ ಆಲ್ರೌಂಡ್ ಆಟ ಒಂದು ಬಂತು ಸರ್ ಅಲ್ಲಿ.
ಹೌದು. ಮತ್ತು ಇನ್ನೊಂದೇನು ಗೊತ್ತಾ, ಈ ಸೀರೀಸ್ನಲ್ಲಿ ಆಲ್ರೌಂಡರ್ ಆಟ ತುಂಬ ಚೆನ್ನಾಗಿ ಆಡಿದ್ದಾರೆ ದೀಪ್ತಿ ಶರ್ಮಾ.
ಬಾಲಿಂಗಲ್ಲಿ ಕೂಡ ಎಷ್ಟು ಮೂರು ವಿಕೆಟ್ನ ಕೂಡ ತೊಗೊಂಡಿದ್ರು, ತೊಂಬತ್ತೈದು ರನ್ನ ಇದುವರೆಗೂ ಗಳಿಸಿದ್ರು. ನಿನ್ನೆ ಒಂದು ಹಾಫ್ ಸೆಂಚುರಿ ಕೂಡ ಬಂತು, ವಿಕೆಟ್ ಕೂಡ ಕಬಳಿಸಿದ್ದಾರೆ. ನನಗನ್ಸಿದ ಮಟ್ಟಿಗೆ Deepti as a Indian player ಆಗಿ ನೋಡೋದಕ್ಕೆ ಖುಷಿ ಆಗುತ್ತೆ. ಇಂಥ ಆಟಗಾರ್ತಿ ನಮ್ಮ ದೇಶೀಯ ಆಟ, ನನಗೆ ಸೋಲು ಗೆಲುವಿಗಿಂತ ಅಲ್ಲಿ ಇನ್ನೊಂದು ನೋಡ್ತಿರ್ತೀವಿ ನಾವು, ದೇಶಿ ನಮ್ಮ ಯಾರಾದರೂ ಆಟಗಾರ್ತಿಯರು ಮಿಂಚ್ತಾ ಇರ್ತಾರೆ ಅಂಥವ್ರು ನಿನ್ನೆ ತುಂಬ ಚೆನ್ನಾಗಿ ಆಡಿದರು. ಸಜನಾ ತುಂಬ ಚೆನ್ನಾಗಿ ಆಡಿದರು. ಆಮೇಲೆ ಈ ಕಡೆಗೆ ಬಾಲಿಂಗ್ ಕೂಡ ತುಂಬ, ಇಸ್ಮಾಯಿಲ್ ನೋಡಿ ನಾಲ್ಕು ಓವರಲ್ಲಿ ಬರೀ ಆರೇ ರನ್ ಕೊಟ್ಟಿರೋದು ಇಸ್ಮಾಯಿಲ್ ಮುಂಬೈ ಪರವಾಗಿ. ಇಂಥ ಬಾಲಿಂಗ್ ಪ್ರದರ್ಶನ ಮಾಡಿದಾಗ ಎದುರಾಳಿ ತಂಡವನ್ನು ಈಸಿಯಾಗಿ ಕಟ್ಟಿ ಹಾಕ್ಬೋದು. ನನಗನ್ಸಿದ ಮಟ್ಟಿಗೆ ಮುಂಬೈಗೆ ಅರ್ಹ ಗೆಲುವು ನಿನ್ನೆ. ಏನು ಯು ಪಿ ಅವ್ರು ತುಂಬ ಕಾಂಪಿಟೇಷನ್ ಕೊಟ್ರಪ್ಪ ಅನ್ನುವಂಥದ್ದು ಏನಿಲ್ಲ, ಅರ್ಹ ಗೆಲುವು ಮುಂಬೈಗೆ.
ಈ ಪಿಚ್ ಅಂತ ಬಂದಾಗ, ಅಂದರೆ ಈ ಡೆಲ್ಲಿ ಪಿಚ್ ಅಂತ ಬಂದಾಗ ನಾವು ಟಾಸ್ ನೋಡ್ತಾ ಇದ್ದೀವಿ, ಯಾರೆಲ್ಲ ಟಾಸ್ ಗೆಲ್ತಾರೆ ಅಥವಾ ಯಾರು ಬ್ಯಾಟಿಂಗ್ ಮಾಡ್ತಾರಲ್ಲ ಅವ್ರದ್ದೇ ಗೆಲುವು ಆಗ್ತಾ ಇದೆ, ಮೊದಲ ಬ್ಯಾಟಿಂಗಿಗೆ ಗೆಲುವು ಆಗ್ತಾ ಇದೆ.
ಹೌದು
ಅಂದರೆ ಪಂದ್ಯ ಗೆಲ್ಲೋದಕ್ಕೆ ಟಾಸ್ಕ್ ಬಹಳ ಮುಖ್ಯ ಆಗುತ್ತಾ?
ವೆದರ್ ವೆದರ್ ಹೆಲ್ಪ್ ಮಾಡುತ್ತೆ ಸರ್. ಈಗ ಚೇಸಿಂಗ್ ಚೇಸಿಂಗ್ ಆಗಲ್ಲ ಅಂದರೆ ಫಸ್ಟ್ ಬ್ಯಾಟಿಂಗ್ ಮಾಡ್ಕೊಂಬಿಡೋಣ,
ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಟಾಸ್ ಗೆದ್ರೆ ಬೌಲಿಂಗ್ ಇರ್ತಾ ಇತ್ತು, ಬಟ್ ಅಲ್ಲಿ ಟಾಸ್ ಗೆದ್ರೆ ಬ್ಯಾಟಿಂಗ್ ಇದೆ.
ಬೌಲಿಂಗ್ ತಗೊಳ್ತಾರೆ. ಏನು ಮಾಡ್ತಾರೆ, ನಾವು ಎಷ್ಟಾಗುತ್ತೋ ಅಷ್ಟು ಹೊಡ್ಕೊಂಬಿಡೋಣ, ಒಂದು one one seventy one sixty ಹೊಡ್ಕೊಂಬಿಟ್ರೆ ಪಾರ್ ಸ್ಕೋರ್ ಅನ್ಕೊ ಅನ್ಕೊಳ್ಳೋಣ. ಅದಾದಮೇಲೆ ಯಾರು ಮ ಟೀಮಿಗೆ ಯಾರು ಬೆ ಬೆನ್ಮೂಳೆ ಇರ್ತಾರೋ ಅವ್ನು ಮುರಿದ್ಬಿಟ್ರೆ ಟೀಮ್ ಮುಂದಕ್ಕೆ ಹೋಗಲ್ಲ. ಈಗ ಇಲ್ಲಿ ಹೋದರು, ಅಟಪಟ್ಟನ್ನ ತೆಗೆದ್ರು, ನವಿಗೆರೆನ ತೆಗೆದ್ರು, ಅವರೇ ಇದ್ದಿದ್ದು. ಯು ಪಿ ವಾರಿಯರ್ಸ್ ಅಂದರೆ ಬಿಗ್ ಹಿಟ್ಟರ್ಸಪ್ಪ, ಓ ಹ್ಯಾರಿಸ್ ಮೇಲೆ ಅವರು ಈ ಹಿಟ್ಟರ್ಸಪ್ಪ ಇವರು.
ಹೋಪ್ ಇದ್ದಿದ್ದು ಹ್ಯಾರಿಸ್ ಮೇಲೆ,
ನವಿಗೆರೆ ಹೋದ ಮ್ಯಾಚ್ಗಳೆಲ್ಲ ನೋಡಿದ್ರೆ ಅವರು ಸಿಕ್ಸ್ ಹೊಡೆಯೋದು ನೋಡಿಬಿಟ್ರೆ, ಏ ಈ ಮ್ಯಾಚಲ್ಲೂ ಸಿಕ್ಸ್ ಹೊಡೆದೇ ಹೊಡಿತಾರೆ ಅಂದ್ಕೊಂಡಿದ್ವಿ, ಅಲ್ಲಿಗೆ ಹೋಗೇ ಬಿಡ್ತಲ್ಲ ಸರ್. ಯು ಪಿ ಅಲ್ಲೇ ಸ್ಟಾರ್ಟಿಂಗೆ ಮಧ್ಯಮ ಕ್ರಮಾಂಕಕ್ಕೆ ಬರಲೇ ಇಲ್ಲ, ಅದು ಸ್ಟ್ರಾಂಗ್ ಮಾಡಿ.
ಬಟ್ ಯು ಪಿ ವಾರಿಯರ್ಸ್ ಸೋತಿದ್ದು ಒಂದು ಆರ್ ಸಿ ಬಿಗೆ ಜೀವ ಬಂದಂಗೆ ಅದು.
ಹೌದು, ಆ್ಯಕ್ಚುಲಿ ಈ ಮ್ಯಾಚ್ ಎಲ್ಲ ನೆಕ್ಸ್ಟ್ ಮ್ಯಾಚು ಸೋಲ್ಬೇಕು ಅವರು.
ಹೌದೌದು, ಈಗ
ಅಂದರೆ ನಮ್ಗೊಂದು ಸ್ವಲ್ಪ
ಅದೇ ಇವತ್ತು ಇವತ್ತಿನ
ಹೌದು ಹೌದು
ಈಗ ಏನಾಗಬೇಕು, ನಾವು ಯಾವತ್ತಿದ್ರು ಆರ್ ಸಿ ಬಿ ಅವರು ಇಂಥ ಲೆಕ್ಕಗಳನ್ನು ಹಾಕ್ತಾನೆ
ಮ್ಯಾಚು
ಹೌದು
ಇರ್ತೀವಿ. ಅವ್ರು ಗೆಲ್ಲಬೇಕು, ಓಕೆ ಇಲ್ಲಿ ಇದಾಗಬೇಕು, ಅದು ಈ ಸರಿನೂ ಬಂದಿದೆ. ಒಂದು ಲೆಕ್ಕಾಚಾರದಲ್ಲಿ ಈ ಮುಂಬೈ ಮತ್ತು ಡೆಲ್ಲಿ ಆಲ್ಮೋಸ್ಟ್ ಒಂದು ಹೆಜ್ಜೆ ಒಳಗಡೆ ಇಟ್ಟಂಗೆ. ಈ ಕಾಂಪಿಟೇಷನ್ ಇರೋದು ಯು ಪಿ ಮತ್ತು ಆರ್ ಸಿ ಬಿಗೆ.
ಹೌದು ಹೌದು.
ಯು ಪಿ ಅವರು ನೆಕ್ಸ್ಟ್ ಇನ್ನು ಎರಡು ಮ್ಯಾಚ್ಗಳಿದ್ದಾವೆ, ಒಂದು ಸ್ವಲ್ಪ ಅವನ್ನ ಸೋತ್ರೆ ನಮ್ಗೆ ಲಾಭ ಆಗೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ.
ಇವತ್ತು ಯು ಪಿ ಸೋಲ್ತು ಅಂತಂದ್ರೆ ಕನ್ಫರ್ಮ್ ಆಗಿ ನಾವು ಕ್ವಾಲಿಫೈ ಆಗ್ತೀವಿ ಅನ್ನೋದು ಗೊತ್ತಾಗುತ್ತೆ.
ಆಲ್ಮೋಸ್ಟ್ ಒಂದು ಇಲ್ಲ, ಅಕಸ್ಮಾತಾಗಿ ನೀವು ಆರ್ ಸಿ ಬಿ ಸೋತ್ರೆ ಏನು ಮಾಡ್ತೀರಾ?
ಹಾಂ ಹಂಗೂ.
ಅಲ್ಲ, ಗೆಲ್ಬೇಕು, ಅವರಿಗೆ ಸಿಗೋ ಚಾನ್ಸ್ ಗೆಲ್ಬೇಕು ಅಂತ ನಾನು ಹೇಳ್ತಾ ಇದ್ದೀನಿ.
ಅಲ್ಲಲ್ಲ, ಗೆಲ್ಲಬೇಕು ನಮ್ಮ ಆರ್ ಸಿ ಬಿರು. ಬಟ್ ಏನು ಗೊತ್ತಾ, ಕ್ರಿಕೆಟ್ನಲ್ಲಿ ಯಾವಾಗ ಏನಾಗತ್ತೆ ಹೇಳೋಕ್ಕಾಗಲ್ಲ. ನೋಡಿ, ನಾವು ಜಿ ಜಿ ನಾಲ್ಕಕ್ಕೆ ನಾಲ್ಕು ಸೋತಿತ್ತು, ಐದನೇ ಮ್ಯಾಚ್ ಆರ್ ಸಿ ಬಿ ಜೊತೆಗೆ ಗೆದ್ದು ಬಿಟ್ರು, ಹೇಳೋಕ್ಕಾಗಲ್ಲ ಏನಾಗುತ್ತೋ. ಬಟ್ ನಮಗೆ ಒಂದು ಅರ್ಹ ಗೆಲುವು ಸಿಗಲಿ ಅನ್ನೋದೇ ನನ್ನ ಎರಡು ಮ್ಯಾಚಲ್ಲಿ ಎರಡಕ್ಕೂ ಕೂಡ ತುಂಬ ದೊಡ್ಡ ಲೀಡಲ್ಲಿ ಅಥವಾ ಈಸಿಯಾಗಿ ನಾವು ಗೆದ್ದರೂ ಕೂಡ ನಾವು ಕ್ವಾಲಿಫೈ ಆಗೇ ಆಗ್ತೀವಿ, ನಾ ನೋ ಡೌಟ್ ಅದರಲ್ಲಿ. ಬಟ್ ಯಾರ್ದೋ ಮೇಲೆ ಅವಲಂಬಿತವಾಗಿ ಗೆಲ್ಲೋ ಪರಿಸ್ಥಿತಿ ಬಂದರೆ ಖಂಡಿತವಾಗ್ಲೂ ಯು ಪಿ ಎರಡು ಸೋಲ್ಲೇಬೇಕು ನಾವು ಸೆಮಿಫೈನಲ್ಗೆ ಹೋಗಬೇಕು ಅಂದರೆ. ನೀವು ಆವಾಗಲೇ ಹೇಳಿದ್ರಿ ಟಾಸ್ ಬಗ್ಗೆ, ಟಾಸ್ ತುಂಬಾ ಇಂಪಾರ್ಟೆಂಟ್. ಯಾಕೆ ಹೇಳ್ತೀನಿ ಕೇಳಿ, ಬೆಂಗಳೂರು ಪಿಚ್ ಅಂದ ತಕ್ಷಣವೇ ಕಣ್ಣು ಮುಚ್ಕೊಂಡು ಎಲ್ಲರೂ ಚೇಸಿಂಗೇ ತೊಗೊಳ್ಳೋದು. ಯಾಕೆ ಅಂತಂದರೆ ಡ್ಯೂ ಬೀಳುತ್ತೆ, ಮತ್ತು ಸಣ್ಣ ಬೌಂಡ್ರಿಗಳು, ಈಸಿಯಾಗಿ ಸಿಕ್ಸರ್ಗಳನ್ನು ಹೊಡಿಬೋದು, ಮತ್ತು ಸೆಕೆಂಡ್ ಹಾಫಲ್ಲಿ ಈಸಿಯಾಗಿ ಬ್ಯಾಟಿಗೆ ಬರುತ್ತೆ ಅನ್ನುವಂಥದ್ದು ಒಂದು ಕಾನ್ಫಿಡೆನ್ಸು. ಬಟ್ ಡೆಲ್ಲಿಯಲ್ಲಿ ನೋಡಿ ಆಗಿರುವಂಥ ಎಲ್ಲ ಪಂದ್ಯಗಳು, ಆರಂಭದ ಒಂದು ಪಂದ್ಯವನ್ನು ಬಿಟ್ಟರೆ ಇಲ್ಲಿರೋ ಮೂರು ಪಂದ್ಯಗಳು ಕೂಡ ಫಸ್ಟ್ ಬ್ಯಾಟಿಂಗನ್ನೇ ಟಾಸ್ ಗೆದ್ದವ್ರು ತೊಗೊಂಡಿರೋದು. ಮತ್ತು ಉಳಿದಂತೆ ಎಲ್ಲ ಪಂದ್ಯಗಳು ಕೂಡ ಫಸ್ಟ್ ಬ್ಯಾಟಿಂಗ್ ಆಡಿದಂಥ ತಂಡನೇ ಗೆದ್ದಿರೋದು. ಅದೇ ಕಾರಣಕ್ಕಾಗಿ ಬ್ಯಾಟಿಂಗ್ನ ಆಯ್ಕೆ ಮಾಡ್ಕೊಳ್ತಾ ಇದ್ದಾರೆ. ಒಂದೇನು ಅಂತಂದರೆ ಆರಂಭದಲ್ಲಿ ಡಿವ್ ಇಲ್ಲ, ಏನಿಲ್ಲ, ಸ್ವಿಂಗ್ ಆಗ್ತಾ ಇಲ್ಲ, ಡೈರೆಕ್ಟಾಗಿ ಬ್ಯಾಟಿಗೆ ಬಾಲ್ ಬರ್ತಾ ಇದೆ, ಬಿಗ್ ಸ್ಕೋರ್ನ ಮಾಡ್ಬೋದು. ಸೆಕೆಂಡ್ ಹಾಫಲ್ಲಿ ಬಿಗ್ ಸ್ಕೋರ್ ಇದ್ದಾಗ ಎದುರಾಳಿ ತಂಡಕ್ಕೆ ಒಂದು ಟೆನ್ಷನ್ ಅಂತೂ ಇರುತ್ತೆ. ಚೇಸಿಂಗ್ ಈಸಿ ಇದೆ ಪಿಚ್, ಇಲ್ಲ ಅನ್ನಲ್ಲ, ಬಟ್ ಬಿಗ್ ಸ್ಕೋರ್ ಇದ್ದಾಗ ನಿಮ್ಗೆ ಏನಾಗುತ್ತೆ, ಹಿಟ್ ಜಾಸ್ತಿ ಹೊಡಿಲೇಬೇಕಾಗತ್ತೆ ಆರಂಭದಿಂದ. ಅಂತಹ ಒಂದು ಸಂದರ್ಭದಲ್ಲಿ ವಿಕೆಟ್ಸ್ಗಳು ಹೋಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಆ ಒಂದು ಕಾರಣಕ್ಕಾಗಿ ಆರಂಭದಲ್ಲೇ ಜಾಸ್ತಿ ರನ್ ಮಾಡ್ಕೊಂಡ್ಬಿಡೋಣ ಅನ್ನುವಂಥ ಉದ್ದೇಶಕ್ಕೆ ಟಾಸ್ ಗೆದ್ದು ಮೊದಲು ಬ್ಯಾಟಿಂಗ್ ಮಾಡ್ಕೊಳ್ತಾ ಇದ್ದಾರೆ ಅಂತ ಅನ್ಸುತ್ತೆ ಅಷ್ಟೇ.
ಸೊ ನಿನ್ನೆ ಮುಂಬೈ ಕಂಪ್ಲೀಟ್ಲಿ ಬ್ಯಾಟಿಂಗಲ್ಲಿ ಫೇಲ್ಯೂರ್ ಆಯಿತು, ಅಂದರೆ ಓಪನಿಂಗು. ಆದರೂ ಕೂಡ ನಿನ್ನೆ ಎಲ್ಲ ಚೇಂಜಸ್ ಮಾಡಿದ್ರು. ಅಂದರೆ ಹರ್ಮನ್ ಪ್ರೀತ್ ಕ್ರೌ ಕೌರ್ ಅವರು ಏನೆಲ್ಲ ಚೇಂಜಸ್ ಮಾಡಿ ಎಲ್ಲವೂ ಕೂಡ ವರ್ಕೌಟ್ ಆಯಿತು.
ಕವರು
ಅಂದರೆ ನಿನ್ನೆ ಎಲ್ಲರೂ
ವರ್ಕೌಟ್ ಆಯಿತು, ಹೌದು ಹೌದು.
ನಿನ್ನೆ
ಒಂದೊಂದು ವಿಕೆಟ್ ತಂದು ಕೊಟ್ಟರು ಅವರಿಗೆ.
ಕ್ಯಾಪ್ಟನ್ಸಿ ಭಾಳ ಮುಖ್ಯವಾಗುತ್ತೆ ಸರ್. ಈ ಈ ಅಂತ ತಂಡವನ್ನು ಮುನ್ನಡೆಸೋಕ್ಕೆ ಸಾಧ್ಯ ಸಾಮಾನ್ಯ ಅಲ್ಲ. ಯಾಕೆಂದರೆ ನಮ್ಮ ಇಂಡಿಯನ್ ಕ್ಯಾಪ್ಟನ್ಗಳು ನೋಡಿದ್ರೆ ಖುಷಿ ಆಗುತ್ತೆ. ಅದರಲ್ಲೂ ಹರ್ಮನ್ಪ್ರೀತ್ ಕೌರು ಲೀಡಿಂಗ್ the front ಅಂತಾರಲ್ಲ, ಆ ಥರ ಇದೆ. ಸೊ ಚೆನ್ನಾಗಿತ್ತು ಸರ್ ನಿನ್ನೆ ಎಲ್ಲ. ಮುಂಬೈ ಗೆಲ್ಲೋದಕ್ಕೆ ರೂವಾರಿನೇ ಹರ್ಮನ್ಪ್ರೀತ್ ಕೌರ್ ಅಂತ ಅನ್ಕೊಂತೀನಿ ನಾನು.
ಮತ್ತು ಬಾಲಿಂಗ್ ಚೆನ್ನಾಗಿತ್ತು. ಇಶಾಕ ತುಂಬ ಚೆನ್ನಾಗಿ ಹಾಕಿದ್ರು ಬಾಲಿಂಗ್, ಮೂರು ವಿಕೆಟ್ ತೊಗೊಂಡ್ರು. ಆರಂಭದಲ್ಲೇ ಬಂದರು ಇಸ್ಮಾಯಿಲು ಮತ್ತು ಅವರು ಆರಂಭ ಮಾಡಿದರು. ಇಶಾಕ ತುಂಬ ಚೆನ್ನಾಗಿ ಬಾಲಿಂಗ್ ಹಾಕಿದ್ರು. ನಾಲ್ಕು ಓವರಲ್ಲಿ ಇಪ್ಪತ್ತೇಳೇ ರನ್ ಕೊಟ್ಟರು, ಮೂರು ವಿಕೆಟ್ ತೊಗೊಂಡ್ರು. ಅವ್ರ ಜೊತೆಗೆ ಬ್ರಂಟ್ ಕೂಡ ನೋಡಿ ಬ್ಯಾಟಿಂಗ್ನಲ್ಲಿ ಕೊಡುಗೆ ಕೊಡೋದಲ್ಲದೆ ಬಾಲಿಂಗಲ್ಲೂ ಕೊಟ್ಟರು. ಕೊಟ್ಟವರೆಲ್ಲ ವಿಕೆಟ್ ತೊಗೊಂಡಿದ್ದಾರೆ. ಮ್ಯಾಥ್ಯೂಸ್ ಕೂಡ ರನ್ ರೇಟ್ ನಾಲ್ಕು ಓವರಲ್ಲಿ ಇಪ್ಪತ್ತೆರಡೇ ರನ್ ಕೊಟ್ಟಿದ್ದಾರೆ. ಆಮೇಲೆ ಸಜನಾ ಒಂದು ವಿಕೆಟ್ ಅವರು ಕೂಡ ತೊಗೊಂಡಿದ್ದಾರೆ.
ಒಟ್ಟಿನಲ್ಲಿ ನಿನ್ನೆ ಮುಂಬೈ ಗೆದ್ದು ಒಟ್ಟಿನಲ್ಲಿ ಪೈಪೋಟಿ ಅಂತೂ ಜಾಸ್ತಿ ಆಯಿತು ಈಗ ಡೆಲ್ಲಿ ಮತ್ತು ಮುಂಬೈಗೆ ಮೊದಲ ಸ್ಥಾನಕ್ಕಾಗಿ.
ಮೊದಲ ಸ್ಥಾನಕ್ಕಾಗಿ ನನಗೆ ಆ್ಯಕ್ಚುಲಿ ಮತ್ತೆ ಡೆಲ್ಲಿನೇ ಒಂದು ಸ್ವಲ್ಪ ಮೊದಲ ಸ್ಥಾನ ಪಡಿಬೋದು ಅನ್ಕೋತೀನಿ ನಾನು. ಯಾಕಂದರೆ ಈಗಾಗಲೇ ಅವರು ಐದೇ ಪಂದ್ಯಗಳನ್ನು ಆಡಿರೋದ್ರಿಂದ ನಂಬರ್ ಒನ್ ಸ್ಥಾನದಲ್ಲಿದ್ದಾರೆ.
ಹೌದು
ಇನ್ನೂ ಮೂರು ಪಂದ್ಯಗಳಿದ್ದಾವೆ, ಅದರಲ್ಲಿ ಇನ್ನೂ ಒಂದು ಎರಡು ಗೆದ್ದರೂ ಕೂಡ ಅವರು ನಂಬರ್ ಒನ್ ಸ್ಥಾನದಲ್ಲೇ ಇರ್ತಾರೆ.
ಹೌದು ಹೌದು
ಕಾಂಪಿಟೇಷನ್ ಇರೋದು ನಮ್ಮ ನನಗನ್ನಿಸಿದ ಮಟ್ಟಿಗೆ ಈಗ ಆರ್ ಸಿ ಬಿ ಮತ್ತು ಮುಂಬೈಗೆ ಇವು ಎರಡರ ನಡುವೆ ದೊಡ್ಡ ಕಾಂಪಿಟೇಷನ್ ಇದೆ. ಬಟ್ ಮೂರನೇ ಸ್ಥಾನಕ್ಕೆ ಬರೋದಕ್ಕೆ ಯು ಪಿ ಕಾಂಪಿಟೇಷನ್ ಇದೆ. ಮೂರನೇ ಸ್ಥಾನ ಇವತ್ತೇನಾದರೂ ಅವ್ರು ಗೆಲ್ಲಿಲ್ಲ ಅಂದರೆ ಆಲ್ಮೋಸ್ಟ್ ಈಗ ಹೆಂಗೆ ಡೈಲಿ ಒಂದು ಕಾಲು ಮುಂದಿಟ್ಟಿದೆಯೋ ಇವ್ರು ಒಂದು ಕಾಲು ಹಿಂದಿಡ್ತಾರೆ ಅಷ್ಟೇ.
ಟೂರ್ನಿಯಿಂದ ಔಟು. ಎಸ್, ಮಾತಾಡೋಣ ಇವತ್ತಿನ ಪಂದ್ಯದ ಬಗ್ಗೆಯೂ ಕೂಡ ನಾವು ಮಾತಾಡೋಣ. ಅದಕ್ಕಿಂತ ಮೊದಲು ಒಂದು ಬ್ರೇಕ್ ತಗೊಂಡು ಬಂದ್ಬಿಡೋಣ.
Yes yes.
S ವೀಕ್ಷಕರೇ, ಈಗ ಬ್ರೇಕ್ ಆದ ಬಳಿಕ ಅಂದರೆ ಇವತ್ತು ಕೂಡ ಒಂದು ಹೈ ವೋಲ್ಟೇಜ್ ಕದನ ಇರುವಂಥದ್ದು. ಯು ಪಿ ವಾರಿಯರ್ಸ್ ಇದೆ, ಜೊತೆಗೆ ಡೆಲ್ಲಿ ಇದೆ. ಸೊ ಇಲ್ಲಿ ಡೆಲ್ಲಿ ಗೆಲ್ಲಲೇಬೇಕಾಗಿರುವಂಥ ಒತ್ತಡ. ಕಾರಣ ಏನು ಅಂತಂದರೆ ಮೊದಲ ಸ್ಥಾನ ಇತ್ತು ಅಂತಂದರೆ ನೇರವಾಗಿ ಫೈನಲ್ಗೆ ಹೋಗಿಬಿಡುತ್ತೆ ಆ ಟೀಮ್. ಸೊ ಹಾಗಾಗಿ ಇವತ್ತು ಡೆಲ್ಲಿಗೆ ಗೆಲುವು ಅನಿವಾರ್ಯ, ಜೊತೆಗೆ ಯು ಪಿ ವಾರಿಯರ್ಸ್ ಕೂಡ ಕೂಡ ಗೆಲುವಿಗೆ ಅನಿವಾರ್ಯ ಇದೆ. ಸೊ ಹಾಗಾಗಿ ಏನಾದರೂ ಚೇಂಜಸ್ ಇರುತ್ತೆ, ಅದರ ಬಗ್ಗೆ ಮಾತನಾಡ್ತೀವಿ. ಅದಕ್ಕಿಂತ ಮೊದಲು ಚಿಕ್ಕದೊಂದು ವಿರಾಮ.